ಮತ್ತೆ ಈಗ ನಾನು ಜಾತಕ ಇಟ್ಕೊಳ್ತೀನಿ. ಜಾತಕದಲ್ಲಿ ಅಗ್ನಿ ತತ್ವದ ಗ್ರಹಗಳು ಒಂದಿಷ್ಟು ಇರುತ್ತೆ, ಜಲತತ್ವದ ಗ್ರಹಗಳಿರುತ್ತೆ, ಪೃಥ್ವಿ ತತ್ವದ ಗ್ರಹಗಳಿರುತ್ತೆ, ಆಮೇಲೆ ವಾಯು ತತ್ವದ ಗ್ರಹಗಳಿರುತ್ತೆ. ಪೃಥ್ವಿ ತತ್ವದ ಗ್ರಹಗಳ ಪರಿಣಾಮ ಜಾಸ್ತಿ ಇರೋನು ಏನು ಮಾಡ್ತಾನೆ, ನೀನು ಅವರ ಮಾರ್ಕೆಟಿಂಗಿಗೆ ಹೋಗು ಅಂದ್ರೆ ಮಾರ್ಕೆಟಿಂಗಿಗೆ ಹೋಗಲ್ಲ. ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಕೂಡ್ತಾನೆ ಅವನು, ಇಲ್ಲ ಅಲ್ಲಿ ಲಾಡ್ಜಲ್ಲಿ ಕೂಡ್ತಾನೆ, ಎಲ್ಲ ಆಫೀಸಲ್ಲಿ ಕೂಡ್ತಾನೆ. ಅವನು ಯಾವತ್ತೂ ಕೂತ್ಕೊಳ್ಳೋಕೆ ಇಷ್ಟಪಡ್ತಾನೆ. ಅವನೊಂದು ಕೆಲ್ಸಕ್ಕೆ ಸೇರಿದ್ರೆ ಅವ್ನು ರಿಟೈರ್ಡ್ ಆಗೋವರೆಗೂ ಕೆಲಸ ಚೇಂಜ್ ಮಾಡಲ್ಲ, ಡೆಸ್ಕು ಚೇಂಜ್ ಮಾಡಲ್ಲ. ಅದು ಅವನ ಸ್ವಭಾವ, ಅದು ಜಾತಕದಲ್ಲಿ ಇರುತ್ತೆ. ನೀವು ಅಂಥವ್ರನ್ನ ಮಾರ್ಕೆಟಿಂಗ್ ಹಾಕಿದ್ರೆ ನಿಮ್ಮ ಕಂಪನಿ ಲಾಸ್ ಆಗುತ್ತೆ ಅಲ್ವಾ? ಅದೇ ರೀತಿ ಅಗ್ನಿ ತತ್ವದವನಿರೋನ ನೀವು ಅಲ್ಲೇ ಕೂತ್ಕೊಳ್ಳಿ ಅಂದ್ರೆ ಕೂತ್ಕೊಳ್ಳಲ್ಲ ಅವ್ನು. ಅವ್ನು ಓಡಾಡ್ತಾ ಇರ್ತಾನೆ, ಓಡಾಡ್ತಾ ಇರ್ತಾನೆ, ಅವ್ನು ಓಡಾಡ್ಲೇಬೇಕು ಅವನಿಗೆ. ನೀವು ಕೂಡ್ಸಕ್ಕಾಗೋದಿಲ್ಲ. ಈಗ ಮಿನಿಮಮ್ ಇಷ್ಟು ಜ್ಞಾನ ನಿಮ್ಮ ಹೆಚ್ಚಾರಿಗಿದ್ರೆ ಗಲ್ಲಾಪಟ್ಟಿಯಲ್ಲಿ ಕೂಡ್ಸೋದಕ್ಕೆ ಪೃಥ್ವಿ ತತ್ವಗಳ ಗ್ರಹಗಳ ಪ್ರಭಾವ ಯಾರ ಕಡೆಗಿದೆ, ಶುಕ್ರ ಯಾರ ಕಡೆ ಇದ್ದಾನೆ, ಬುಧ ಯಾರಿಗೆ ಚೆನ್ನಾಗಿದೆ. ಸೊ ಅವನು ದುಡ್ಡು ಎಣಿಸ್ಬೇಕಲ್ಲ, ಅವ್ನಿಗೆ ಅಲ್ಲಿ ಕೂತ್ಕೊಂಡು ಮಾಡ್ಬೇಕು. ಅವನು ಓಡಾಡೋನಿಗೆ ಮಾರ್ಕೆಟಿಂಗ್ ಕೆಲಸ ಕೊಡಬೇಕು, ವಾಯು ತತ್ವ ಇರೋನಿಗೆ ಪ್ಲಾನಿಂಗ್ ಕೆಲಸ ಕೊಡಬೇಕು. ಸೊ ಯಾವ ತತ್ವದವರು ಹೇಗೆ ಕೆಲಸ ಮಾಡ್ತಾರೆ, ಅವ್ನ ಜಾತಕ ಯಾವುದಕ್ಕೆ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಂಡು ನೀವು ಮಾಡ್ಬೋದು. ಮಾಡಿದಾಗ ಏನಾಗುತ್ತೆ, ಕಂಪ್ನಿ ಬೆಳೆಯತ್ತೆ. ನೀವು ಉಲ್ಟಾ ಕೆಲಸ ಕೊಟ್ಟರೆ, ಓಡಾಡೋವನ್ನ ಕೂಡಿಸಿ ಕೂಡೋವನ್ನ ಓಡಾಡಿಸಿದ್ರೆ ಕೆಲಸ ಆಗೋದಿಲ್ಲ. ಸೊ ನಮ್ಮ ಸಿಸ್ಟಮಲ್ಲಿ ಹಿಂದಿನ ಕಾಲದಲ್ಲಿ ರಾಜರು ಜ್ಯೋತಿಷಿಗಳನ್ನು ಯಾಕೆ ಇಟ್ಕೊಳ್ತಾ ಇದ್ರು? ತಮ್ಮ ರಾಜ್ಯಭಾರ ಮಾಡಬೇಕಾದಾಗ ತಮ್ಮ ಮಂತ್ರಿಮಂಡಲದಲ್ಲಿ ಯಾವ ರೀತಿ ಇರಬೇಕು, ಯಾವ ದಿವಸ ನಾವು ಹೋರಾಟ ಮಾಡಬೇಕು, ಯಾವ ಕಷ್ಟಗಳು ಬರುತ್ತೆ. ಸೊ ಇವೆಲ್ಲ ಹುಟ್ಟಿದ್ದು ಅಲ್ಲಿಂದನೇ. ಅವ್ರು ರಾಜರು ಚೆನ್ನಾಗಿ ಬಳಸ್ಕೊಂಡ್ರು ಅದನ್ನು. ಹಾಗೆ ನಾವು ನಮ್ಮ ಕಂಪನಿ, ಅವ್ರ ಸೋ ಕಾಲ್ಡ್ ಕಂಪನಿ, ಇನ್ನು ಇದ್ರದ್ದು ಆ್ಯಕ್ಚುಲ್ ಸೈನ್ಸ್ ಇನ್ನೂ ಫಾರಿನರ್ಸ್ ಕೈಗೆ ಬಿದ್ದಿಲ್ಲ. ಬಿದ್ದರೆ ಅವ್ರು ಎತ್ಕೊಂಡು.